2022ರಲ್ಲಿ ಬೆಂಗಳೂರು ಬಂದಿದ್ದೆ. ಈಗ 3 ವರ್ಷ ಆಯಿತು ಬೆಂಗಳೂರು ಬಂದು. ಬೆಂಗಳೂರು ಖಾಲಿ ಮಾಡ್ಕೊಂಡು ಹೊಂಟೀನಿ, ಯಾವಾಗ ಬರ್ತೀನಿ ವಾಪಸ್ ಗೊತ್ತಿಲ್ಲ. ಸೊ ಸ್ವಲ್ಪ ಐಟಮ್ಸ್ ಉಳಿದಿದ್ದವು, ಹೋಗೋ ಟೈಮಲ್ಲಿ ಬೈಕ್ ತೊಗೊಂಡು ಹೋಗ್ಬೇಕಲ್ವ. ಸೊ ಇವಾಗ SRSಗೆಲ್ಲ ಕಳಿಸ್ತಿದ್ದೀನಿ. ಹಾಗೆ ಹಳಿ ಬೈಕ್ ಕೂಡ ಫುಲ್ ವಾಶ್ ಮಾಡೀನಿ, ಅದು ಕೂಡ ಹಾಕ್ಬೇಕು ಇವತ್ತು ಟ್ರೈನಿಗೆ. ಫುಲ್ ವಾಶ್ ಮಾಡ್ಕೊಂಡು ಹಾಕ್ತೀನಿ, ಇಲ್ಲಾಂದ್ರೆ ಮತ್ತೆ ಮನೆಗೆ ಬೈಸ್ಕೋಬೇಕಾಗುತ್ತೆ ಹೆಂಗಿಟ್ಟಿದ್ದಾನೆ ಬೈಕ್ ಅಂದ್ಕೊಂಡು. ಪಾರ್ಸೆಲ್ ಎಲ್ಲ ಹಾಕಿ ಇವಾಗ ಅದೇ 1100 ಹಂಗೆ ಆಯ್ತು. ನಾನು 3-4 ಸಾವಿರ ಆಗ್ತದೆ ಅಂದ್ಕೊಂಡ್ವಿ, ಎಲ್ಲ 4 ಪಾರ್ಸೆಲ್ ಎಲ್ಲ ಸೇರಿ 1100 ಆಯ್ತು, ಸಸ್ತದಲ್ಲ ಆಯ್ತು ಒಟ್ಟಿನಲ್ಲಿ. ಇವಾಗ ಗಾಡಿ ಹಾಕಕ್ಕೆ ಹೊಂಟೀವಿ ನಾನು ನನ್ನ ಫ್ರೆಂಡ್ಸ್. ಗಾಡಿ ಒಂದು ಹಾಕ್ಬಿಡ್ತೀವಿ ಇವಾಗ.
ಆಯ್ತು, ಅವನಿಗೆ ಕಳ್ಸ ಮೆಟ್ರೋ.
ಬರಕತ್ತದ ಊರಾಗ
ಬಂದ್ ಮಾಡಂತೇಳ.
ಏನು ಕ್ಯಾಮ್ರಾನ? ಗೋಪ್ರೋ. vijay kurkundhi ಅಂತ, ಕುರ್ಕುಂದಿ. ಈಗ ಮೂರನೇ ವಿಡಿಯೋ ಮಾಡ್ತಿರೋದು. ಹೊಸ ಗಾಡಿ ತೊಗೊಂಡಿನಿ ಟ್ರಯಂಪ್, ಹಂಗಾಗಿ ಆಯ್ತು. ನೀನು ಎಷ್ಟು ಕೆಂಪಗ, ಇದು ಎಷ್ಟು ಕೆಂಪಗದು ಯಾಕೆ ನೋಡು, ಆರಾಮ್ ಕೊಡ್ತದೆ.
2 ಲೀಟರ್ ಮಾತ್.
ಸೊ ಮೊನ್ನೆ ನಾನು ಗಾಡಿ ಹಾಕಿದೆ, ಗಾಡಿ ಮನೆ ಕೂಡ ರೀಚ್ ಆಯಿತು. ಪ್ರೊಸೀಜರ್ ಏನಂತ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಫಸ್ಟ್ ಮೆಜೆಸ್ಟಿಕ್ ಹಿಂದ್ಗಡೆ ಹೋಗ್ಬೇಕು, ಬೈಕ್ ಪಾರ್ಸಲ್ ಆಫೀಸ್ ಇದೆ, ಅಲ್ಲಿ ಆಫೀಸರ್ ಕುಂತಿರ್ತಾನೆ, ಫಾರ್ಮ್ ಕೇಳಬೇಕು. ಫಸ್ಟ್ ಯಾವ ಸ್ಟೇಷನ್ ಅಂತ ಕೇಳ್ತಾನೆ ಒಂದೊಂದು, ಯಾಕಂದ್ರೆ ಒಂದೊಂದು ಸ್ಟೇಷನ್ಗೆ ನೀವು ಟ್ರಾವೆಲ್ ಮಾಡೋ ಟಿಕೆಟ್ ಬೇಕಿರಲ್ಲ. ಫಾರ್ ಎಕ್ಸಾಂಪಲ್ ಗುಲ್ಬರ್ಗ ಆಗಲಿ ವಾಡಿ ಆಗಲಿ ನಮ್ಮ ಸೈಡ್ ಏನು ಬೇಕಿಲ್ಲ. ನಾನು ವಾಡಿಗೆ ಹಾಕಿದ್ದೆ, ಟಿಕೆಟ್ ಏನು ಬೇಕಿರಲಿಲ್ಲ. ಬೇರೆ ಕೇರಳ ಎಲ್ಲ ಹಾಕ್ತಿದ್ರು, ಟಿಕೆಟ್ ಕಂಪಲ್ಸರಿ ಇತ್ತು ಅವ್ರಿಗೆ. ಅವ್ರು ಟ್ರಾವೆಲ್ ಮಾಡೋ ಟಿಕೆಟ್ ಕೂಡ ಕಂಪಲ್ಸರಿ ಇತ್ತು. ಸೊ ಹಂಗಾಗಿ ಅದೊಂದು ಕನ್ಫರ್ಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಂದರೆ ಅದೇ ಫಾರ್ಮ್ ಫಿಲ್ ಮಾಡ್ಬೇಕು. ಅಲ್ಲಿ ಎಕ್ಸಾಂಪಲ್ ಫಾರ್ಮ್ ಇಟ್ಟಿರ್ತಾರೆ ಫಿಲ್ ಮಾಡೋಕ್ಕೆ, ಅದು ನೋಡಿ ಫಿಲ್ ಮಾಡ್ಬೇಕು. ಲೈಕ್ ಫಾರ್ಮ್ ಟು ಡೆಸ್ಟಿನೇಷನ್. ಈ ಫಾರ್ಮ್ ಫಿಲ್ ಮಾಡೋದು ಮೇನ್ ಇಂಪಾರ್ಟೆಂಟ್ ಏನಂದರೆ ನಿಮ್ಮ ಬೈಕ್ ವ್ಯಾಲ್ಯೂ ಎಷ್ಟಿದೆ ಅಂತಂದು. ಫಾರ್ ಎಕ್ಸಾಂಪಲ್ ನಿಮ್ದು 1 ಲ್ಯಾಕ್ ಇತ್ತು ಅನ್ಕೊಳ್ಳಿ, ಅದಕ್ಕೆ ಜಾಸ್ತಿ ದುಡ್ಡು ಆಗುತ್ತೆ ಕಳ್ಸೋದಕ್ಕೆ. ನಾನೊಂದು 20,000ನೇ ಹಾಕಿದ್ದೆ, ಯಾಕಂದ್ರೆ ಹಳೆ ಗೈಡು ಫಾಲ್ತು ಎಲ್ಲಿ ರೊಕ್ಕ ಕೊಡ್ಲಿ ಹೋದ್ರು ಒಲೆ ಅಂತ ಬಿಟ್ಬಿಟ್ಟೆ. ಒಂದು 20,000ಕ್ಕೆ ಟೋಟಲ್ ಆಗಿ 900 ಹಂಗಾಯ್ತು ಕಳ್ಸೋಕ್ಕೆ. ಬರೀ ಇದು ಚಾರ್ಜ್, ಪಾರ್ಸೆಲ್ ಚಾರ್ಜ್ ಸಪ್ರೇಟ್ ಇದೆ. ಸೊ ಫಾರ್ಮ್ ಫಿಲ್ ಆದ್ಗಳೇ ಪಾರ್ಸಲ್ ಹೊರಗಡೆ ಮಾಡಿಸ್ಬೇಕು. 2 ಟೈಪ್ಸ್ ಆಫ್ ಪಾರ್ಸಲ್ ಇದೆ, ಒಂದು ಸ್ಪೆಷಲ್ ಪ್ಯಾಕಿಂಗ್ ಮತ್ತು ಇನ್ನೊಂದು ನಾರ್ಮಲ್ ಪ್ಯಾಕಿಂಗ್. ನಾರ್ಮಲ್ ಪ್ಯಾಕಿಂಗ್ ಮತ್ತು ಸ್ಪೆಷಲ್ ಪ್ಯಾಕಿಂಗ್ ಅಷ್ಟೇನು ಡಿಫ್ರೆನ್ಸ್ ಇಲ್ಲ, ಒಂದು ಸುಮ್ಮ ಬಬಲ್ ರ್ಯಾಪ್ ಮಾಡ್ತಾರೆ, ಮಾಡ್ಲಾ ಬೇಡ ಅಂತಂದು. ಸೊ ಅದಕ್ಕೆ ಮಾಡ್ಸೋಕೆ ಹೋಗ್ಲಿ, ಹೆಂಗಿದ್ರು ಹಳೆ ಗಾಡಿ ಇತ್ತು, ಕಳಿಸ್ಬಿಟ್ಟೆ ಹಂಗೆ. ಅದು ಒಂದು 600 ಆಯಿತು. ಬಬಲ್ ಹೊಸ ಗಾಡಿ ಇತ್ತಂದ್ರೆ ನಾನು ಹಾಕೋಕೆ ಹೋಗ್ತಿರ್ಲಿಲ್ಲ, ಹಂಗೆ ಡೈರೆಕ್ಟ್ ಒಯ್ದು ಬಿಡ್ತಿದ್ದೆ. ಆ ಪಾರ್ಸೆಲ್ ಎಲ್ಲ ಆಯಿತು, ಟಿಕೆಟ್ ಅದೇ 800 ಕೊಟ್ಟು ನನ್ನೆಲ್ಲ, ಅದಕ್ಕೆ ಹೋಗಿ ಟಿಕೆಟ್ ಮಾಡಿಸ್ಬೇಕು. ಒಂದು QR code generate ಆಗುತ್ತೆ, ಅದು ಗಾಡಿಗೆ ಹಚ್ಬಿಡ್ತಾರೆ. ಸೊ ಅದು ಹಾಕೋ ಟೈಮಲ್ಲೇ ಸ್ಕ್ಯಾನ್ ಮಾಡ್ತಾರಲ್ಲ, ನಿಮ್ಗೆ ಮೆಸೇಜ್ ಬಂದ್ಬಿಡ್ತದೆ ಇನ್ಸ್ಟಂಟ್ಲಿ. ನನಗೇನಾಯ್ತಂದ್ರೆ ಅವತ್ತು ನಾನು ಅದು ರಿಸಿಪ್ಟ್ ಕೊಡ್ತಾರಲ್ವಾ, ಅದು ನಾನು ನೆಕ್ಸ್ಟ್ ಡೇ ಹಾಕೋಣ ಆರಾಮಾಗಿ ಅನ್ಕೊಂಡೆ. ಅವ್ರು ನೋಡಿದ್ರೆ ಅವತ್ತಿನ ದಿನ 1 ಗಂಟೆದಲ್ಲೇ ಉದ್ದ ಟ್ರೈನಿಗೆ ಕಳಿಸ್ಬಿಟ್ರು. ಸೊ ನಮ್ಮ ಅಣ್ಣ ಹೋಗಿ ಅಲ್ಲಿ ಟಿಕೆಟ್ ಇದು ರಿಸಿಪ್ಟ್ ಇಲ್ಲಾರ್ದೆ ಹೋಗಿದ್ದ, ಸ್ವಲ್ಪ ಲೋಕಲ್ ಪೊಲೀಸ್ ಕೂನ ಇದಾರೆ ಅಂತ ಕರ್ಕೊಂಡು ಹೋಗಿದ್ದ. ಹಂಗಂದ್ರು ಕೂಡ ಅವ್ರು ರಿಸಿಪ್ಟ್ ಇಲ್ಲಾರ್ದೆ ಕೊಡ್ಲೇ ಇಲ್ಲ, ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸೊ ಇದೊಂದು ನೆನ್ಪಿಟ್ಕೊಳ್ಳಿ, ಒರಿಜಿನಲ್ ರಿಸಿಪ್ಟ್ ಬೇಕೇ ಬೇಕಲ್ಲಿ ಬೈಕ್ ರಿಸೀವ್ ಮಾಡೋ ಟೈಮಲ್ಲಿ. ಇಲ್ಲಾಂದ್ರೆ ಅದೇ ಏನ್ ಪ್ರೊಸೀಜರ್ ಮಾಡಿದ್ರು ಅಂದ್ರೆ, ನಾವು ಬಾಂಡ್ ಎಲ್ಲ ಬರ್ಸ್ಕೊಂಡು ಹೋದ ನಮ್ಮ ಮನೆ ಬೈಕ್ ಎಲ್ಲ ಏನಾದ್ರು ನಮ್ದೇ ಜವಾಬ್ದಾರಿ ಹಂಗೆ ಹಿಂಗೆ ಅನ್ಕೊಂಡು ಅದು ಆದ್ಗಡೆ ಕೊಟ್ಟರು. ಸೊ ಇದನ್ನ ಮಿಸ್ಟೇಕ್ ಮಾಡ್ಬಿಡಿ, ಅವಾಗಿಂದ ಅವಾಗೆ ಕಳಿಸ್ಬಿಡಿ. ಸೊ ಇದೇ ಫುಲ್ ಡೀಟೇಲ್, ಏನಿದ್ರು ಕೂಡ ಕಮೆಂಟಲ್ಲಿ ಕೇಳಿ ರಿಪ್ಲೈ ಕೊಡ್ತೀನಿ ಅಂತ. Thank you, bye.